ಕೂಡಿ ಇರುತ್ತಾನ ಇದೊಂದು ಹಾಡ್ಕಿ ಮಾಡೋಣ. ಹೆಂಗ್ ಮಾಡೋಣ? ಕೂಡಿ ಇರುತ್ತಾನ ಇದೊಂದು ಹಾಡ್ಕಿ ಮಾಡೋಣ.
ಮಾಡೋಣ.
ಕಡೆ ಪಂಚಮಿಗೆ ಕರಿ ಹರದ ಬಿಡೋಣ. ಕೂಡಿ ಇರುತ್ತಾನ ಇದೊಂದು ಹಾಡ್ಕಿ
ಆಯ್ಕೆ ಮಾಡೋಣ.
ಕೂಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ, ಕೂಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ, ಕಡೆ ಪಂಚಮಿಗೆ ಕರಿ ಹರದ ಬಿಡೋಣ, ಕೂಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ,
ಆಯ್ಕೆ ಮಾಡೋಣ.
ಏ ಯಾವಸ್ ಇವನ್ ಎಲ್ಲಾನು ಯಾಕೆ ಮಕ್ಕೋದ ಠೇಸ್ ಮ್ಯಾಗ ಇವು? ಏ ದರಿದ್ರ ಯಾವ ಸಾಮಂಜ ಅವ್ರ ನೀರು ಗೊಚ್ಚ ಅವ್ರಿಗೆ. ಕೋಡಿ ಇರುತ್ತಾನ ಇದೊಂದು ಹಬ್ಬ ಮಾಡೋಣ. ಕೋಡಿ ಇರುತ್ತಾನ ಇದೊಂದು ಹಾಡಿಗೆ ಮಾಡ.
ತಾನ ಇದಕ್ಕ ಹಬ್ಬ ಮಾಡೋಣ,
ಕಡಿ ಪಂಚಮಿಗೆ ಕರಿ ಹರದ ಕೈಯ ಬಿಡೋಣ.
ಕೈಯ ಬಿಡೋಣ,
ಕೋಡಿ ಇರುತ್ತಾನ ಇದೊಂದು ಹಬ್ಬ ಮಾಡೋಣ.
ಇದು ಆಯ್ಕೆ ಮಾಡೋಣ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಇದೊಂದು ಹರಕೆ ಮಾಡೋಣ, ಕಡಿ ಪಂಚಮಿಗೆ ಕರಿ ಹರದ ಬಿಡೋಣ, ಕೂಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ.
ಸಬದಾಗ ತಪ್ಪಿ ಮಾಡತಿಗಾಯನ ನಿನಗ ಯಾವ ಕಲಿಸಿದೋ ಹೈವಾನ.
ತಾನ
ಕೇಳ ಹೇಳುವೆ ನನ್ನ ದೇವಿ ವರನ.
ಕೇಳ ಹೇಳುವೆ ನನ್ನ ದೇವಿ ವರನ,
ನನ್ನ ದೇವಿ ವರಣ,
ಕೇಳ ಹೇಳುವೆ ನನ್ನ ದೇವಿ ವರನ.
ಕೇಳ ಹೇಳುವೆ ನನ್ನ ದೇವಿ ವರನ,
ವರಣ,
ಹಾಡಿ ಹೇಳತೇನ ಕೇಳ ಚಿತ್ತ ಇರನ. ಕೊಡಿ ಇರ್ತಾನ ಇದೊಂದು ಹಾಡಿಕೆ ಮಾಡೋಣ.
ಆಯ್ಕೆ ಮಾಡೋಣ,
ಕೂಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ, ಕೂಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ, ಕರಿ ಪಂಚಮಿಗೆ ಕರಿ ಹರದ ಬಿಡೋಣ, ಕೂಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ.
ಆಯ್ಕೆ ಮಾಡೋಣ.
ದೈವದವರೆಲ್ಲರೂ ಕೇಳಿರಿ. ಆಡಿನ ಅಣ್ಣವರು ಒಂದು ನನಗ ಅಯರ್ ಮಾಡಿದ್ರು.
ಹೌದು,
ಆಡುಗಳು ಹೆಂಗ್ ಹುಟ್ಟಿದು, ಎಷ್ಟು ಹುಟ್ಟಿದು, ಏನು ಹೆಣ್ಣಿನಿಂದ ಹುಟ್ಟಿದೋ ಏನು ಗಂಡಿನಿಂದ ಹುಟ್ಟಿದೋ?
ಎಷ್ಟು ಹುಟ್ಟಿದು? ಹಾ,
ನಾ ಹೇಳ್ತನ ಜರ ನೀ ಗಂಡಸ, ಆಡ ನಿನ್ನಿಂದ ಹುಟ್ಟಿದ್ರ ನೀ ಹೇಳತ್ ಹೇಳಿದ್ನ್ಯಾ.
ಹೇಳ.
ಹೌದಿಲ್ಲ?
ಹಾಡು.
ಮತ್ತ ಯಾರಿಗಾದ್ರ ರೋಗಗಳು ಬಂದ್ರ ಅವ್ರಿಗೆ ಕಾಲು ಮುರಿದ್ರ, ಕೈ ಮುರಿದ್ರ, ನಡ ಮುರಿದ್ರ, ಹಾ
ಹಾ, ಅದೇನು ಬೇಡ. ಈ ಪಿ ಪಿ ಎನ್ ನಡ ಮುರ್ದತ್ ಮಕ್ಕೊಂದನ್ ಗೊರಮ್ ಕೊಳಕ್ ಹೋಗಿ ಗುಳ್ಗಿ ಕೊಡ್ತಾರ. ಆ ಗೊರಮ್ ಹೋದಾಗ ಅವ್ರು ಏನಂತಾರಪ್ಪ ಅಂತ ಕೇಳ, ಕರಿ ಆಡಿನ ಹಾಡ್ನಾಗ ಗುಳ್ಗಿ ನುಂಗು ನೀನು ಎಲ್ಲ ಹತ್ತತಿ ಅಂತ ಹೇಳ್ಕತ್ತಾರ.
ಹೊಕ್ಕತಿ ನೋವು ಹೊಕ್ಕತಿ ಅಂತ ಹೇಳ್ತಾರ.
ಹಾ,
ಯಾಕ ಆಡುಗಳು ಹುಟ್ಟ್ಯಾವ ಹೇಳತ್ ಹೇಳಿನ್ಯಾ.
ಯಾಕಪ್ಪ ಅಂದ್ರ ಕರಿ ಆಡನ ಹಾಲು ಯಾಕಪ್ಪ ಉಳ್ಕಾದ ಹಾಡುಗಳಿರ್ತಲ್ಲ, ಚಂದ ಹಂಡ ಹುಂಡ ಎಲ್ಲ ಅದಾವಲ್ಲ.
ಹಾ, ಇಂಥ ಪಿಯನ್ ಅಂತ ಹಾಡುಗಳ
ಆ ನಿನಗೆ ಏನು ಗೊತ್ತಾಯ್ತು ಯಪ್ಪ ವಿಷಯ?
ಖರೆ ಹಾಡಂದ್ರೆ ಯಾರ ಅನ್ನೋದು ಗೊತ್ತಿಲ್ಲ.
ಆ ಈ ಆಡುಗಳೇನು ಹೆಣ್ಣಿಂದ ಹುಟ್ಟ್ಯಾವ ಏನು ಗಂಡಿಂದ ಹುಟ್ಟ್ಯಾವ?
ಹಾ, ಹೇಳ್ತಾರೆ
ಅವು ಹೆಣ್ಣಿನ ಆಕಳದ ಆ ಹೆಣ್ಣಿನ ಆಡಿಂದ ಹಾಲು ಬೇಕಾ?
ಬೇಕಾ
ಕರಿ ನಿಂದು ಏನು ಹೋತಂತಾರಲ್ಲ, ಅದರಿಂದ ಹಾಲು ಬರ್ತಾವನ?
ಮೂವತ್ತು ವಾರ ಏನೇನು ಹಾಲು ಬರ್ತಾನ ಹೊತ್ತಿನಾಗ. ಮತ್ ನೀನ ನಿನ್ನಂತೆಲ್ಲ ತಿಂದ್ರೆ ಕೊಡ್ಬೇಕಲ್ಲ.
ಹೌದಿಲ್ಲ? ನೋಡಿಲ್ಲಿ, ಈ ಶರೀರದಿಂದ ಬಂದಿರತಕ್ಕಂತ ರೋಗಗಳಿಗೆ ಆ ಹೆಣ್ಣು ಆಡಿನ ಹಾಲವನ್ನು ಹಿಂಡ್ಕೊಂಡು ಬಂದಿರ ಈ ಶರೀರದ ರೋಗ ನಿರ್ಮಾಣ ಆಗ್ತಾವ.
ಹಾ,
ಅಲ್ಲಿ ಹೆಣ್ಣಿನಿಂದ ಹೆಣ್ಣ ರೋಗಗಳೆಲ್ಲ ನಿರ್ಮಾಣ ಅದು.
ಅದು
ಆ ನನ್ನ ದೇವಿ ಆಡುಗಳನ್ನ ಸೃಷ್ಟಿ ಮಾಡಿದಕ್ಕೆ ಯಾರು?
ಯಾರು?
ಎಷ್ಟು ಆಡುಗಳನ್ನ ಸೃಷ್ಟಿ ಮಾಡಿಬಿಟ್ಲು ಲೆಕ್ಕ ಕೊಡ್ತಾನೆ ಬರ್ಕೋ.
ಹೌದು, ಬರ್ಕೋ.
ಈ ಪದದ ಮುರಿದು ಮುಂದಿನ ಪದ ನೀ ಏನ್ ಹಾಡ್ತಿ ಹಾಡ.
ಮತ್ತೊಂದು ಕೇಳೋಣ್ರಿ ಮತ್ತ.
ಹಾ ನೋಡಿಲ್ಲಿ, ಇಲ್ಲಿ ರಕ್ಷಣಾ ಕಾರ್ಯ ಚಾಲು ಆಗೈತಿ, ಇದನ್ನೊಂದು ನೆನಪಿಟ್ಕೋ.
ಹಾ, ಹೇಳ್ಕೊಂತೀರ ಮರ ಬಲೆ ಇವದಾವ.
ಈಗ ಟೈಮ್ ಎಟ್ಟಾಗೈತ್ರಿ? ಈಗ ಈಗ ಮೂರು ಗಂಟೆ ಆಗೈತಿ, ಸೃಷ್ಟಿ ಮುಗ್ದತಿ, ರಕ್ಷಣೆ ಚಾಲು ಆಗೈತಿ.
ಹಾ, ಚಾಲು ಆಗೈತಿ
ಏನೇನ ರಕ್ಷಣೆ ಮಾಡಕತ್ತಾಳ ನಮ್ಮ ಅವ್ವ, ಏನೇನ ಪಾಲನೆ ಮಾಡ್ಯಾಳ, ಯಾವನ್ನ ಸಾಕ್ಯಾಳ.
ಕೇಳ. ಹಾ, ಹೌದಲ್ರಿ?
ಐದು ಗಂಟೆ ಆದ್ಮೇಲೆ ಸಂಹಾರ ಚಾಲು ಮಾಡ್ತಾನೆ, ನೋಡ್ಕೊತ ಇರ. ನಿಮ್ಮನ್ನ ಎಲ್ಲಾರನು ಒಬ್ಬೊಬ್ರನ್ನ ನಿಂದ್ರಿಸಿ ಕಡ್ದು ಬಿಡ್ತಾನೆ.
ಹೌದು. ಒಬ್ಬೊಬ್ಬ ನಾಲ ಮಣಗಿ ಹಂಗತ ಮಣಗಿ ಆದ್ಮೇಲೆ ಕಳಿಸ್ಬಿಡ್ತಾನೆ.
ಈಗ ಮನೆಗ್ಯಾವ ಏನಾರ ಕಚ್ಚ ಪಚ್ಚ ತುಳ್ದಾಡ್ತಿ ನೋಡು.
ಹಂಗ ಬಿಡಂಗಿಲ್ಲ ಬೇಕಾರ.
ಅಜ ಪಾಲ ಎಂಬುವ ರಾಜನ ಅವನ ಕತೆ ಕೇಳ್ರಿ ನೀವ ಸಂಪೂರ್ಣ. ಅವನ ಕತೆ ಕೇಳ್ರಿ ನೀವು ಸಂಪೂರ್ಣ.
ಪುರಾಣ
ಕೆಟ್ಟ ರೋಗ ಹತ್ತಿ ಬಂತವಗ ಮರಣ.
ಕೆಟ್ಟ ರೋಗ ಹತ್ತಿ ಬಂತವಗ ಮರಣ,
ಮತ್ತೆ ಬಂದೋಗ ಮರಣ.
ಯಾಕಪ್ಪ ಅಂತ ಕೇಳಿ, ಇವಾಗ ಖಾಲಿ ಕುಷ್ಠರೋಗ ಆದೈತೆ ಅನ್ನಲ್ಲ, ಅದಕ್ಕ ಕುಷ್ಠರೋಗಿಂದ ಯಾವ್ದ್ರಾಗೈತೆ ಅಂತೇಳಿ ಮತ್ತ ನನಗೊಂದು ಬೇರೆ ಸ್ಟೇಟ್ ಅಂದ್ರ ಅದಕ್ಕೆ ನೀನು ಕುಷ್ಠರೋಗ ಅನ್ನತಿ. ಅವಾಗ ಆಧಾರ ಆದಾಗ ಕುಷ್ಠರೋಗ ಐತೈತಿ, ಕುಂತು ಕೇಳ.
ಯಾರಿಗೆ ರೋಗ ಹತ್ತಿತ್ತು?
ಯುವಕರೀಗ ಮುಸುಕ್ ಹಾಕೊಂಡ್ ಕುಂತತ್ ನೋಡ್ರಿ ಅಲ್ಲಿ.
ಕೆಟ್ಟ ರೋಗ ಹತ್ತಿ ಬಂತವಗ ಮರಣ.
ರೋಗ ಹತ್ತಿ
ಅತೆ ಬಂದೈತವಂಗ ಮರಣ.
ನನ್ನ ದೇವಿಗೆ ಮಾಡಿದ ಶರಣ. ಕೂಡಿ ಇರ್ತಾನ ಇದೊಂದು ಹಾಡಿಕೆ ಹಾಡು.
ಇದನ್ನ ಹಾಕಿ ಮಾಡೋಣ
ಕುಡಿ ಇರುತ್ತಾನ ಇದೊಂದು ಹಾಕಿ ಮಾಡೋಣ, ಕುಡಿ ಇರುತ್ತಾನ ಇದೊಂದು ಹಾಕಿ ಮಾಡೋಣ, ಕಡೆ ಪಶ್ಚಿಮೆಗೆ ಕರಿ ಹರದ ಬಿಡೋಣ, ಕುಡಿ ಇರುತ್ತಾನ ಇದೊಂದು ಹಾಕಿ ಮಾಡೋಣ.
ಮಾಡೋಣ ಹಾಕಿ ಮಾಡೋಣ ಬಿಡೋಣ ಇರುತ್ತನ ಮಾಡೋಣ.
ಅಜ ದೇವಿ ತೆಗೆದಾಳ ಕಲ್ಪನ, ಅವನ ರೋಗ ಮಾಡ್ಯಾಳೋ ನಿವಾರಣ. ಅವನ ರೋಗ ಮಾಡ್ಯಾಳೋ ನಿವಾರಣ.
ದೇವನ
ರೋಗ ಆಗಿ ಬಂದವಾಡ ಹೆಣ್ಣ.
ರೋಗ ಹಾಗೆ ಬಂದವ ಆಡ ಹೆಣ್ಣ,
ಹೌದಾ ಹೌದಾ?
ಅವನ ರೋಗ ಆಗಿ ಬಂದವ ಎಲ್ಲ.
ಎನ್ನ
ಆಗ ರೋಗ ಆಗಿ ಬಂದವ ಹೆಣ್ಣ.
ಎಣ್ಣ
ಎಷ್ಟ ಹಾಡುಗಳ? ಐದೂವರೆ ಸಾವಿರ ಲೆಕ್ಕ ಕೇಳೋ ಇದನ್ನ. ಎಟ್ಟ ಹಾಡಿಕೆ ಕೇಳಿ ನಿನಗ ಹೊಡೆದಂತೆ. ಏಯ್, ರೋಗ ಆಗಿ ಬಂದವ ಆಡೋ ಎಲ್ಲ.
ಎನ್ನ
ರೋಗ ಆಗಿ ಬಂದವ ಆಡ ಹೆಣ್ಣ.
ಐದೂವರೆ ಸಾವಿರ ಲೆಕ್ಕ ಕೇಳೋ ಇದನ್ನ. ಕೂಡಿ ಇರುತ್ತಾನ ಇದೊಂದು ಹಬ್ಬ ಮಾಡೋಣ.
ಅಡಿಕೆ ಮಾಡೋಣ
ಕುಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ. ಕುಡಿ ಇರೋತಾನ ಇದೊಂದು ಹರಕೆ ಮಾಡೋಣ.
ಅಡಿಕೆ ಮಾಡೋಣ
ಕಡೆ ಪಂಚಮಿಗೆ ಕರೆ ಹರದ ಬಿಡೋಣ.
ಹಬ್ಬ ಮಾಡೋಣ
ಕುಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ.
ಅಡಿಕೆ ಮಾಡೋಣ.
ಹೆಣ್ಣಿನಿಂದ ಉದ್ಧಾರಾಗಿ ನೀನ
ನೀನ
ಅವಾಗ ದೇವಿ ಕೊಟ್ಟಳು ಆದೀನ.
ಜ್ಞಾನ
ಅವಾಗ ದೇವಿ ಹೇಳ್ಯಾಳು ಆದೀನ. ಈ ಹಾಡುಗಳನ್ನ ಮಾಡೋ ರಕ್ಷಣ
ಈ ಹಾಡುಗಳ ಮಾಡೋ ರಕ್ಷ,
ಅವಳ.
ರಕ್ಷಣ.
ಓಹೋ, ಈ ಹಾಡುಗಳನ್ನ ಮಾಡೋ ರಕ್ಷಣ
ಹಾ
ಈ ಹಾಡುಗಳನ್ನ ಮಾಡೋ ರಕ್ಷಣ.
ನಾಯಿ ಹಾಡುಗಳ
ನಿನ್ನ ಜನ್ಮ ಆಗೋದು ಪಾವನ. ಕೂಡಿ ಇರುತ್ತಾನ ಇದೊಂದು ಹಬ್ಬ ಮಾಡೋಣ.
ಇವತ್ತನ ಆಡ್ಕೆ ಮಾಡೋಣ
ಕುಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ. ಕುಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ.
ಆಡ್ಕೆ ಮಾಡೋಣ.
ಕರ್ಕಿ ಪಂಚಮಿಗೆ ಕರಿ ಹರದ ಬಿಡೋಣ. ಕುಡಿ ಇರುತ್ತಾನ ಇದೊಂದು ಹರಕೆ ಮಾಡೋಣ.
ಸುಳ್ಳಾನು ಬ್ಯಾಡ ಸ್ಕಂದ ಪುರಾಣ. ದೇವಿ ಸೇವಾ ಮಾಡೋ ಕಡಿತಾನ.
ಜ್ಞಾನ.
ಯಪ್ಪ, ಇವಕ್ ಎಟ್ ಹೇಳಿದ್ರು ಏನ್ ಬರುದಿಲ್ಲ.
ಹೌದು, ಬರ್ಲ ಬರ್ಲೆ ಬರ್ಲೆ ಬರ್ಲ. ಏನು ಬರ್ಲ?
ಇವಕ್ಕ
ಸಪ್ಪಾನ ಹುಗ್ಗ ತಲ್ಯಾಗೈತೆ, ಮಿದುಳಿಲ್ಲ.
ಹೌದು.
ಹೇಳಿದರು ಬರುದಿಲ್ಲೋ ಧ್ಯಾನ.
ಹೇಳಿದಾರ
ಬರೋದು ಜ್ಞಾನ
ಇವಕ್ಕ ಹೇಳಿದರ ಬರುದಿಲ್ಲ ಧ್ಯಾನ.
ಜ್ಞಾನ.
ಹಿಂಗ ಹೇಳಿದಾರ ಬರೋದಿಲ್ಲ ಜನ.
ದೇವಿ ಕಾಪಾಡಲೋ ನಿಮ್ಮನ ದೀನ. ಹೇ ಕೂಡಿ ಇರುತ್ತಾನ ಇದೊಂದು ಹಾಡಿಕೆ ಮಾಡೋಣ.
ಹೌ ಆಡ್ಕೆ ಮಾಡೋಣ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಮಾಡೋಣ. ಕಡಿ ಪಂಚಮಿಗೆ ಕರಿ ಹರದ ಬಿಡೋಣ.
ಕೂಡಿ ಇರೋತಾನ ಇದೊಂದು ಹಾಡಕಿ ಮಾಡೋಣ.
ಅಡ್ಡ ಆಡ್ಕೆ ಮಾಡೋಣ.
ಯಾವುದು ಸ್ಕಾಂದ ಪುರಾಣ? ಅದು ಸುಳ್ಳಂದ್ರ ಪುರಾಣ ಲೇಖ ರೆಡಿ ಸರ್ ಕೈಯಾಗ ಕೊಡಾಕ, ಹೌದಿಲ್ಲ?
ಹೌದ್,
ಸ್ಕಾಂದ ಪುರಾಣದಾಗ ಸುಳ್ಳಂದ್ರ ನೋಡ್ಕೋ.
ನೋಡ್ಕೋ.
ಮುತ್ತು ಸರ, ಇವಕ್ಕ ಏನ್ ಬರ್ತೈತಿಪ್ಪ ದೇವ್ ಅಂತ ಕೇಳಿದ್ರ, ನಿರ್ವಾಣ ಮನ್ಯಾಗಿನ ದೇವ್ವ ನಿಂದ್ರಿ ಗೊಡಬಲ ದೇವ್ವ, ಪರ್ಪರಿ ಮನ್ಯಾನ ದೇವ್ವ ನಮ್ಮನ್ನ ಕಾಡತ್ತ ಪರ್ಪರಿಲೆ ಪರ್ಪರಿ ಮನ್ಯಾನ ದೇವ್ವ ಪರ್ಪರಿ ಕಾಡ್ತ ದೇವ್ವ.
ಹಾ, ಯಾ ದೇವ್ ಬಡ್ದತಿ? ಹಾ, ಅದಕ್ಕ ಅದಕ್ಕ ನಾನು ಏನ್ ಹಾಡ್ಬೇಕನ್ನೋದು ಮೊದಲು ಜ್ಞಾನ ಇಟ್ಕೋ.
ಅದಕ್ಕ ಇಟ್ಕೋ
ನಾ ಏನ್ ಮಾತಾಡ್ಬೇಕನ್ನೋದು ಮೊದಲು ಜ್ಞಾನ ಇಟ್ಕೋ.
ಇಟ್ಕೋ.
ನಿನ್ನ ರಕ್ಷಣೆ ಮಾಡಕತ್ತ ನೋಡಿ ಈಗ.
ಹಾ,
ಮತ್ತ ಬಂದ್ ನೀ ಏನ್ ಮಾಡಿ ನಿನ್ನ ಮೆಟ್ಟಲುಗಳು ಎಲ್ಲಿದಾವ ಅಂತ ಕೇಳಿಗಿಳಿ ನನ್ನ. ನನಗ ಅದು ಒಂದ್ ದೊಡ್ಡ ತಲೆನೋವು ಆಗೈತಿ ಮರ. ನಿನಗ ಹಾಡೋದು ಏನು ಗೊತ್ತಾಗವಲ್ ನಿನಗ.
ಇನ್ನೊಂದು ನೋಡ್ರಿ ಇಲ್ಲಿ, ಇವಾಗ ಹಿಂಗ ರೋಗ ಆದೈತೆ ಅಂತೇಳಿ ಮೋದಿ ಕಿವಂಚಿದ್ವಿ ತೋರಿದ್ರ ಇದೇನಂತತಿ, ಲಕ್ವಾ ಹೊಡ್ದೈತಿ ಅಂತೈತಿ. ನನಗ ನಿಮ್ಮ ಅಪ್ಪಗ ಲಕ್ವಾ ಹೊಡ್ದಿದ್ದು ನಾ ಕೊಡ್ತೇನೆ, ನಮ್ಮ ಅವ್ಗೆ ಯಾವಾಗ ಈರ ಲಕ್ವಾ ಹೊಡ್ದಿದ್ರು ಕೊಡ
ಕೊಡ, ಲೆಕ್ಕಿ ಕೊಡು
ಕೊಡ್ತಾರ್ರಿ,
ಕೊಡ ನೋಡೋಣ.
ಕೊಡ್ತಾರ ಕೊಡ್ತಾರ, ಶಾನ್ಯಾರದಾರ ಅವರು.
ಸರ್ ಅವ್ರಿಗೆ.
ಯಾಕಪ್ಪ ಅಂತ ಕೇಳ್ರ, ಹದಿನೆಂಟು ಪುರಾಣ ಮ್ಯಾಲ ನಮ್ಮ ಅಪ್ಪನ ಆತರ ಪ್ರಣೀತ
ಓ, ಇದನ್ನ ಇದು ನೆನಪು ವಿಷಯ ನೆನಪಾಗಿರ್ಕಿಲ್ಲ.
ನಾನು. ಹಾ
ವೇದ ಪುರಾಣಗಳನ್ನ ಹುಟ್ಟಿಸಿ ಅಂದ್ಮೇಲ ವೇದವ್ಯಾಸ ಪ್ರಣೀತ ನಮ್ಮ ಅಪ್ಪನ ಹೆಸರು ಐತಿ.
ಹಾ ಮತ್ತೊಂದು ಮೂವತ್ತು ಹಾಕಿಡ್ಲ ವಿದ್ಯುತ್ ಮಾತಾಡ್ದಂತತಿ, ಇದೊಂಥರ ಅಂತತಿ, ಇದೊಂಥರ ಅಂತತಿ.
ಏನಪ್ಪಾ ರಾಮಚಂದ್ರ ಗುರುಗಳು ಹೆಂಗ್ರಿ ನೀವು ಎಲ್ಲ ಹಾಡ್ಕಿ ಮಾಡುದು, ಹೆಂಗ್ ಮಾತಾಡೋದು ನೀವು?
ಇವರು
ಒಡ್ರಟ್ಟಿ ಭೀಮಸಿ ಗುರುಗಳು ಇದ್ರು ಒಡ್ರಟ್ಟ್ಯಾಗ.
ಹಾ ಇದ್ರು
ಆ ಪುಣ್ಯಾತ್ಮ ಒಂದು ದಿನಾನು ಅನ್ಲಿಲ್ಲ ಅವ.
ಅನ್ನಂಗಿಲ್ರಿ. ಅವ್ ಹೇಳ್ತಿದ್ದೆ ನೋಡ್ಪ, ನಿಮ್ಮ ಮನ್ಯಾಗೂ ಉಣ್ಣಂಗಿಲ್ಲ, ಇವ್ರ ಮನ್ಯಾಗೂ ತಿನ್ನಂಗಿಲ್ಲ, ನೀವು ಎರಡು ಮ್ಯಾಲ ಅಂದ್ರ ನಾನು ಎರಡು ಕಣ್ಣಿದ್ದಂಗ.
ಹಾ, ನೋಡ್ ಉಣ್ಣಂಗಿಲ್ಲ ನೋಡ್ತಮ್ಮ,
ಇನ್ನು ಕಲೆ ಕೇಳ, ನಾನು ಹಿಂದಿನಂತ ಮಾಸ್ತರ್ಗಳು ಹೆಂಗ ಮಾತಾಡೋ ಒಟ್ಟರು ಕಲೆ ಕೇಳ. ನಿಮ್ಮ ನಿಮ್ಮ ಕಲೆ ಮುಂದಿನ ಮುಂದಿನದ್ರಾಗ ನಿಮ್ಮ ಕಲೆ ಹೆಂಗ್ ತೋರಿಸ್ತೇನೆ ನೋಡಿ, ನೀವು ಇಬ್ರು ಮಾತಾಡಿದ್ದು
ಹೌದ್ರಿ ಸರ, ಇಲ್ರಿ ಸರ, ಹಂಗ ಮಾತಾಡ್ತಿದ್ರಿ ಅವ್ರ ಗುರುಗಳು.
ಅಂತವ್ರು ಹುಟ್ಟುದು ಇಲ್ಲ, ಮುಂದಾಗಿಲ್ಲ, ಇನ್ನು ಹಿಂದೂ ಆಗುದಿಲ್ಲ.
ಆಗುದನ್ನು ಇಲ್ಲ.
ಹೌದು.
ಹಾ
ಅಂತ ಒಂದು ಕ್ಷೇತ್ರದೊಳಗ ಹುಟ್ಟಿದಂತ ಮನುಷ್ಯ ಅದಿ ನೀನು.
ಹಾ
ನೀ ಏನು ಮಾತಾಡ್ಬೇಕನ್ನೋದು ತಿಳ್ಕೊಂಡು ಮಾತಾಡು. ಇನ್ನೊಂದು ಮಾತ, ಒಡ್ರಟ್ಟ್ಯಾಗ ಒಬ್ಬ ಅಜ್ಜನ ಗುಡಿ ಐತಿ ಊರು ಹೊರಗ.
ಇನ್ನೊಂದೇನ್ರಿ, ಊರ್ ಹೊರಗೈತಿ.
ಯಾವ್ದು ಗುಡಿ ರೀ ಅದು ಗುರುಗಳ? ಅಲ್ಲ, ಹಾಲಪ್ಪ ಬಣ್ಣಪ್ಪ, ಬಣ್ಣಪ್ಪ ಅಜ್ಜನ ಗುಡಿ ಒಡ್ರಟ್ಟಿ ಗ್ರಾಮದೊಳಗ ಐತಿ.
ಹಾ ಐತಲ್ರಿ.
ಈಗ ಇಂದ ಹತ್ತು ವರ್ಷದಿಂದ ಪುರಾಣ ತಗೊಂಡು ಓದಾಡಕ್ ಹೋಗಿದ್ದೀವು.
ಹೌದು,
ಅಲ್ಲಿ ಒಂದೇ ಒಂದು ವಿಷಯ ಮಾತಾಡಿನಿ ತಮ್ಮ ನಾನು.
ಹೌದಲ್ರಿ.
ಈತ ಕಡೆ ಸೈಡ್ ಬಾಡಿನು
ನನಗೊಂದಿಟ್ಟು ಕಾಣ್ಬೇಕ, ನಾ ಇದ್ರಿಗೆ ಬರ್ತೇನೆ. ಅದು
ಬಣ್ಣಪ್ಪಜ್ಜ ಎಂತ ಪವಾಡ ಮಾಡ್ಯಾನ ಒಡರಟ್ಟಿ ಗ್ರಾಮದಾಗ ಅಂದ್ರ,
ಇವ್ರಂತಂದ್ರಿ.
ನಾ ಸುಳ್ಳು ಹೇಳಿರ್ಬೇಕಾರ ನನ್ನ ಗಿಡಕ್ಕೆ ಕಟ್ ನೀನ.
ಹೌದ್.
ಏನಪ್ಪಾ ಅಂತ ಕೇಳಿದ್ರ, ಸತ್ಯ ಸುಂದರವಾದಂತ ಅಲ್ಲಿ ಸಭಾ ಕೂಡಿತ್ತು.
ಕೂಡಿತ್ತು.
ಸಭಾ ಕೂಡಿದಾಗ ಬಣ್ಣಪ್ಪಜ್ಜ ಕುಂತಿದ್ದ.
ಹೌದಲ್ರಿ.
ಬಣ್ಣಪ್ಪಜ್ಜನ ಜ್ಞಾನ ಎಟ್ಟೈತಿ, ಅವರಲ್ಲಿ ಎಷ್ಟು ಜ್ಞಾನ ಭಂಡಾರ ಐತಿ ಅಂತ ನೋಡ್ಬೇಕಂತ ಹೇಳಿ ಒಂದಷ್ಟು ಕಿಳಿಗೇಡಿ ಮಂದಿ ಹೋಗಿ ಬಣ್ಣಪ್ಪಜ್ಜನ ಕೇಳಿದ್ರು.
ಎತ್ತೈತಿ, ಹೌದು. ಹೌದಲ್ರಿ.
ಆ ಮಠದಾಗ ಒಂದ ಪಂಚ ಕಲ್ಯಾಣಿ ಕುದುರೆ ನಿಂತಿತ್ತು.
ಹೌದು.
ಹೌದಿಲ್ಲ?
ಹೌದಲ್ರಿ.
ಪಂಚ ಕಲ್ಯಾಣಿ ಕುದುರೆ ನಿಂತಿತ್ತು. ಪಂಚ ಕಲ್ಯಾಣಿ ಕುದುರೆ ಗರ್ಭಧರಿಸಿತ್ತು.
ಗರ್ಭಧರಿಸಿತ್ತು.
ಇವರು ಹೋಗಿ ಅವನು ಬಣ್ಣಪ್ಪಜ್ಜನ ಕೇಳಿದ್ರು, ಪಂಚ ಕಲ್ಯಾಣಿ ಕುರಿದ್ರಿ ಗರ್ಭಧರಿಸೈತಲ್ಲ, ಅದ್ರಾಗೇನ ಹೆಣ್ಣು ಕುದುರೆ ಐತಿ ಗಂಡು ಕುದುರೆ ಐತಿ ಅಂತ ಕೇಳಿ.
ಕೇಳಿದ್ರು. ಗಂಡು ಕುದುರೆ ಐತೆ ಅಂತ ಕೇಳಿದ್ರು ಅವರು.
ಹಲೋ, ಅದು ಮಡ್ಯಪದ ನೀವು.
ಮಡ್ಯಪ್ಪ ನನಗ್
ಹಾ,
ಹಾಂ, ಮರಡಿ ಸಿದ್ದೇಶ್ವರ, ಮರಡಿ ಸಿದ್ದೇಶ್ವರ.
ಗೊತ್ತಾಗೋಲ್ದು, ಅದಕ್ಕೆ ಕೇಳಿನ್ಯ. ನಾನು ಸುಳ್ಳು ಮಾತಾಡಿ ನಾನು ಕಂಬ ಕಟ್ಟಿ ಅಂತ ಹೇಳಿದ್ನ.
ಹೌದು, ಮಡ್ಯಪದ.
ಮಡ್ಯಪ್ಪ ಹೇಳ್ತಾನ, ಆ ಪಂಚ ಕಲ್ಯಾಣಿ ಕುದುರೆ ಒಳಗನ ಹೆಣ್ಣು ಐತೋ ಕೂಸ ಏನ ಗಂಡ ಐತೋ ಕುದುರೆ ಅಂತ ಕೇಳಿದಾಗ ಮಡ್ಯಪ್ಪ ಹೇಳಿದ, ಕರ್ಸ ತಮ್ಮ ಇಲ್ಲಿ ಕುದುರೆ ನಂದವ.
ಹೌದಲ್ರಿ. ಏನ್ ಗಂಡ ಆಯ್ತು? ಹೌದಲ್ರಿ. ಏನ್ ಹೇಳಿದ್ರಿ? ಕುದುರ್ಸಿ ಕರೀಲಿ.
ಇಡೀ ದೈವ ಇದು ಹೆಂಗ ಕುಂತತಿ ಹಂಗ ದೈವ ಕುಂತಿತ್ತು.
ಹೌದು.
ಕುದುರೆ ತಗೊಂಬಂದ ನಡು ಸಭಾದೊಳಗ ನಿಂದ್ರಿಸಿದಾಗ ಕೊಯ್ರಿ ಅದ್ರ ಹೊಟ್ಟಿ ಅಂದವ.
ಹಾ, ಹೊಟ್ಟೆ ಕೊಯ್ದು ಗೊತ್ತಾಕೈತಿ ಒಳಗೆ ಏನೈತೆ ಅನ್ನೋದು.
ಇವ್ ಏನು ಹುಚ್ಚದಾನೇನೋ ಅಂದ್ರ ಜನ.
ಹೊಟ್ಟೆ ಹೋದ್ರು ಕುದುರೆ ಉಳಿತೇನ್ರಿ?
ಇಲ್ಲ, ಮತ್ತ ಮಹಾತ್ಮರು ಹೇಳ್ತಾರ ಬಿಡಬಾರ್ದು ಅಂತ ಹೇಳಿದಾಗ ಅದ್ರ ಹೊಟ್ಟಿ ಕೋದ್ರು.
ಹೌದು. ಹೋದ್ರು.
ಅವಾಗ ಹೊಟ್ಟಿ ಕೊಯ್ಯಕ್ಕಿತ್ರ ಮೊದಲು ಹೇಳಿದ್ದ, ಅದ್ರಾಗ ಪಂಚ ಕಲ್ಯಾಣಿ ಗಂಡು ಕುದುರೆ ಐತ್ ನೋಡ್ರಿ ಅಂತ ಹೇಳಿದ್ದವ.
ಹೇಳಿದ್ದ. ಹೇಳಿದ್ದ.
ಹೊಟ್ಟಿ ಕೋದ್ಮ್ಯಾಗ ನೋಡಿದ್ರು ಅದ ಇತ್ತ.
ಅದ ಐತಿ.
ಇಂಥ ಪವಾಡ ಮಾಡಿದವ ಯಾರು?
ಮಡ್ಡಪ್ಪಂತ
ಜಾಡ್ಸ ಜಾಡ್ಸ.
ಅಂತವ್ರ ಕಿಮ್ಮತ್ ಕಡೆ ಆಗ್ತಾವ ಗಂಡ ಹಾಡಕ್ ಬಂದ.
ನೀ ಬರೇ ಹೂಸ್ ಬಿಡಾಕತ್ತೀನಿ. ಕತಿ ಹೇಳೋ, ಕತಿ ಹೇಳೋ,
ಅದು ಹುಗ್ಗಿ ತಿಂದ್ ಬೀಳತೈತಿ. ಅದು ಯಾರು ಮಾಡಿದ್ದಂತ ಕೇಳಿ ನೋಡೋದನ್ನ.
ಸಪ್ಪ ತಿಂದ್ಬಿಡ. ಅವಾಗ ಮತ್ತಿದನ್ನ ಸತ್ ಹೋತಲ್ರಿ ಕುದುರೆ ಹೆಂಗ ಬದುಕಿಸೋದು ಅಂತ ಕೇಳಿದಾಗ,
ಮತ್ತ ಸಪ್ಪ ನುಗ್ಗಿ ಅಂದ್ಗಳು ಇದಕ್ಕೊಂದು ಕ್ಷೇತ್ರದಾಗ ಹೊಡೆದು ಹೇಳ್ಕೊಂತ ಹೋಗ್ಬೇಕಾಗೈತ್ ನಾ ಈಗ ಅವಕ್ಕ.
ಓ
ನಾನು ಬೆಲ್ಲ ಕೊಟ್ಟಾಗ ನಿನ್ಗೆ ಹುಗ್ಗಾಕತಿ.
ನಾನು ಬೆಲ್ಲ ಕೊಟ್ಟಾಗ ನಿನಗೆ ಹುಗ್ಗಿ ಆಗೋದು.
ಹಾ, ನಿನಗ ಯಾವ ಬೆಲ್ಲ ಬೇಕು ಕೇಳ.
ಏನ್ ಬೆಳಗಾವ್ ಬೆಲ್ಲ ಬೇಕು?
ಏನ್ ಬೆಳಗಾವ್ ಬೆಲ್ಲ ಬೇಕು, ಏನು ಸವದತ್ತಿ ಬೆಲ್ಲ ಬೇಕು,
ಈಗೊಂದು ಬಂದತಿ ಆರ್ಗಾನಿಕ್ ಬೆಲ್ಲ ಕರ್ರ ಅಂದಿರ್ತತ,
ಕರ್ರಂಡ ಅದು ಬೇಕು,
ಅದನ್ನ ಕೊಡ್ಲಿ ಅಲ್ಲಿ ನಿನಗೆ. ಅವಾಗ ಆ ಪಂಚ ಕಲ್ಯಾಣಿ ಕುದುರಿನ ಮತ್ತಿನ ಸತ್ಯಲ್ರಿ ಏನ್ ಮಾಡುದು ಅಂತ ಕೇಳಿದಾಗ ಹೊಳ್ಳಿ ಅದ್ರ ಹೊಟ್ಯಾಗ ತುರುಕ್ರಿ ಅದನ್ನ ಅಂದವ ಮಡ್ಯಪ್ಪಜ್ಜ.
ಏನ ಬೆಲ್ಲ? ಹೌದು, ತುರುಕ್ರಿ ಅದನ್ನ. ಹೌದಲ್ರಿ.
ಅವಾಗ ಹೊಳ್ಳಿ ಅದ್ರ ಹೊಟ್ಯಾಗ ತುರುಕಿದಾಗ ಬಂಡಾರ ಹೋಗದ ಕುದುರೆ ಎದ್ದು ನಿಂತಿ.
ಎದ್ದು ನಿಂತು ಬಿಡ್ತಿ.
ಇದನ್ನ ಭೂಲೋಕದಾಗ ಸತ್ತ ಎಲ್ಲಾರು ನೋಡುವಂಗ ಮಾಡಿಟ್ಟು ಹೋದವ ಭಗವಂತ.
ಮಾಡಿಟ್ಟೋಗ್ಯಾರ ಮಾಡಿಟ್ಟೋಗ್ಯಾರ.
ಅಂತ ಕ್ಷೇತ್ರದೊಳಗೆ ಹುಟ್ಟಿದವ ಅದಿಯಪ್ಪ ಮಹಾರಾಜ ನೀನು ರಾಮಚಂದ್ರ ಗುರುಗಳ.
ಹಾ,
ಏನಾದ್ರೂ ಘರ್ಷಣೆ ಮಾಡಿ ಹೋಗಬೇಡ್ರಿ,
ಎತ್ತಾಗರ ಬಂದ್ ಕರ ಒಡಿಲಿ ಕೇಳ.
ಒಡಿಲಿ ಅವ ಘರ್ಷಣೆನ. ನೇರವಾಗಿ ಕೇಳ್ರಿ.
ನಾನು ಕೇಳೇನೆ ನೇರವಾಗಿ ಒಡ್ರಿ ನೀವು.
ಯಾವ್ದೋ ರಾಮಚಂದ್ರ ಗುರುಗಳಿದ್ರು ಅವ್ರನ್ನ ನೆನೆಸ್ಬೇಕು. ಅವನ ಹೆಸರು ಇವಂಗೂ ಐತೆ ಅನ್ಬೇಕ. ಆ ರಾಮಚಂದ್ರ ಅನ್ನೋದ ಆ ಹೆಸರಿನ ಮರ್ಯಾದೆ ಕಳ್ಯಾವ ಏನೇನು ಗೊತ್ತಿಲ್ಲ.
ಅದಕ್ಕೆ ನಾನು ಒಬ್ಬಗಿಟ್ಟನ್ ರಾಮಚಂದ್ರ ಅಂತ, ಮತ್ತ ಅವನು ಹಿಂಗ ಮಾಡಿ ಇಡೀನಿ.
ಹಾ, ಅವನು ಹಿಂಗ್ ಮಾಡಿ ಮತ್ತೆ ನನ್ನ ಮಗ ಮೊಮ್ಮಗ ಒಬ್ಬ ಅದಾನ ರಾಮಚಂದ್ರ ಅಂತ ಹೇಳಿ ಅವ್ನು ನಿನ್ನಂಗ ಮಾಡಬೇಡ.
ಅದಕ್ಕ ಇಂಥ ಪವಾಡಗಳನ್ನ ಮಹಾತ್ಮರು ಮಾಡಿಟ್ಟು ಹೋಗ್ಯಾರ.
ಹಾ,
ಅದ್ರಾಗ ಮತ್ತ ನನ್ನ ದೇವಿನೂ ಕೂಡ ಮಹಾತ್ಮೆ ಮಾಡ್ಯಾಳ.
ಅದಾಳ.
ಅದನ್ನು ಹೇಳ್ತಾನೆ ನಿನಗ, ನನ್ನ ತಾಯಿ ಏನು ಮಾಡ್ಯಾಳ ಅಂತೇಳಿ ನೋಡು.
ಹಾ, ಕೇಳ.
ಅಜಾಪಾಲ ಎಂಬ ರಾಜ ಇದ್ದ, ಅವಂಗ ಕೆಟ್ಟ ಕುಷ್ಠರೋಗಗಳು ಹತ್ತಿ ಸಾಯಕತ್ತಿದ್ದ.
ಹಾ,
ಅವಾಗ ನನ್ನ ಅಜಾಪಾಲ ದೇವಿನ ಸ್ಮರಣೆ ಮಾಡಿದ್ದಕ್ಕಾಗಿ ಆ ನನ್ನ ದೇವಿ ಅವನ ಶರೀರದಲ್ಲಿರ್ತಕ್ಕಂಥ ಎಲ್ಲಾ ರೋಗಗಳನ್ನ ಐದೂವರೆ ಸಾವಿರ ಆಡುಗಳನ್ನ ಮಾಡಿ ಹೊರಗೆ ತೆಗೆದಾಳ.
ಹೊರಗೆ ತೆಗೆದಾನ.
ಆ ರೋಗಗಳನ್ನೇ ಅವು ಆಡುಗಳಾಗಿ ಹುಟ್ಟಿ ಬಂದವು.
ಹಾಲುಗಳು ಹುಟ್ಟಾವ ಅಂದಾಗ ಕರಿಯಾಡಿನ ಹಾಲು ಕೊಡ
ಆ ಹೆಣ್ಣು ಆಡುಗಳು, ಆ ಹೆಣ್ಣು ಆಡುಗಳ ಭವರೋಗವನ್ನು ತೆಗೆದಿದ್ದಕ್ಕಾಗಿ ಆ ರೋಗದ ಆ ಆಡಿನ ಆಳುಗಳ ಆಡಿನ ಹಾಲುಗಳನ್ನ ರೋಗ ಬಂದವರಿಗೆ ಕುಡಿಸಿದ್ರೆ ನಿವಾರಣೆ ಆಗತತಿ.
ತಂದ. ಅವತ್ತಿಂದ ಹಿಡ್ಕೊಂಡು ಇವತ್ತಿನ ಮಟ್ಟ ರೋಗ ಹೊಂಟತಿ ನನ್ನ ಮಂಜು.
ಸ್ಕಾಂದ ಪುರಾಣ ಇಪ್ಪತ್ತ್ ಮೂರನೇ ಸಂಪುಟ
ಬೇಕಾದ್ರೆ ನಿನ್ನ ಮೂಗು ಸೋರಾಗತ್ತಿರ ಕುಡಿ ಒಂದ್ ದಿವಸ, ಅದು ಹೊಕ್ಕೈತಿ ನೋಡ.
ಅದು ಹೊಕ್ಕತಿ. ಹಿಂಗ ನನ್ನ ತಾಯಿ ಮಹಾತ್ಮೆ ಐತಿ.
ಹಾ, ಹೌದಲ್ರಿ?
ನಿನಗಿನ್ನ ಬೆಳಕಾದಂಗ ಏನೇನ ರಕ್ಷಣೆ ಮಾಡ್ಯಾಳ ನನ್ನ ಸಾವಿತ್ರಿ ದೇವಿ, ನನ್ನ ಪಾರ್ವತಾ ದೇವಿ, ನನ್ನ ಸರಸ್ವತಾ ದೇವಿ, ನನ್ನ ದ್ರೌಪದಾ ದೇವಿ, ನನ್ನ ಸೀತಾದೇವಿ.
ಕೇಳ. ಹಾ, ಹೌದು. ಇದು ಬರೇ ಮಾರ್ಗ ಹಾಡ್ಕೊಂತ ಬಂದಿದ್ದು ಪಾಪ ಈಗ ಕಲ್ತು ಹಾಡೋದೈತಿ. ಒಂದ್ ಸ್ವಲ್ಪ ಸುಂಬಳ ಒರೆಸ್ಕೊಂಡು ಸಡ್ಲ್ ಬಿಡ್ರ ಅವ್ರನ್ನ.
ಆಕಿ ಏನೇನು ಮಾಡ್ಯಾಳ ಅಂತ ಈಗ ಪಾಲನೆ ಮಾಡ್ಕೊತ ಬರ್ತಾನೆ ನೋಡು, ಕೇಳ ಹೆಂಗ ಬರ್ತತಿ ಮುಂದಿನ ಪಾಳ್ಯಕ್ಕ.
ಹಾ, ಕೇಳ ಕೇಳ.
ಹೌದಿಲ್ಲ? ಅದಕ್ಕೆ ಬಾಳ ಮಾತಾಡೋದು ಬೇಡ ತಮ್ಮ.
ಏನೋ ಇವ್ರ ಅಪ್ಪನ ವಿಷಯ ಒಂದಾರ ಇವರು ಬರೇ ಅಲ್ಲಿ ದೇವ್ ಕಲ್ಪದಾಗಿದ್ದ ಅದ್ ಕಲ್ಪ ಅಂತ ಅಂದ್ರೆ ಸೃಷ್ಟಿ ಆಗೈತೆ ಅಂತ ತಿಳ್ಕೊಂಬಿಡೋರ್ದು.
ನಿನ್ನ ಬ್ರಹ್ಮನ ಅವಾಗ ಆಯುಷ್ಯ ಐತ, ಅವ ಸುಳ್ಳವ.
ಸುಳ್ಳವ ಏನು ಇಲ್ಲದ ಅವ್ರಿಗೆ ಹೇಳ.
ಹೌದಿಲ್ಲ? ಬಾಳ ದುಷ್ಟ ಇದ್ದು ರಾವಣ ಮೋದಿಲ್ದ ಜ್ಞಾನ ಜ್ಞಾನ.
ಏನ
ಏ ತಮ್ಮ, ರಾವಣಗೆ ಎಟ್ಟೈತೆ ಆಯುಷ್ಯ?
ಏನ ಎಟ್ಟೈತ್ರಿಪ್ಪ?
ಆರು ಕೋಟಿ ಆಯುಷ್ಯ ಪಡೆದಂತ ರಾವಣ ಹೆಣ್ಣಿನ ಕೈಯಾಗ ಸಿಕ್ಕ ಮೂರ ಕೋಟಿಯಾಗ ಸತ್ವದವ.
ಮೂರ ಕೋಟ್ಯಾಗ ಸತ್ತು ಹೋಗ್ಯಾನ್ರಿ ಅವ.
ಏಯ್ ಇವು ಅವ ಏಯ್ ಹೇಳ್ತಿಲ್ಲ ನಿನ್ ತೊಂಬಲ್ಲಿ ನೀರ್ ತೊಂಬಲ್ಲಿ ಅವಂಗ.
ಅರ್ಧ ಕೋಟಿ ಒಳಗ
ನನ್ನ ಹೆಣ್ಣಿನಿಂದ ಸತ್ ಹೋದ್ರಿ ಓ ನೀವು. ಹೌದಿಲ್ಲ?
ಹೌದಲ್ರಿ?
ಅದಕ್ಕೆ ಹೆಣ್ಣು ಅನ್ನೋದು ಶ್ರೇಷ್ಠ ಐತಿ. ಹೆಣ್ಣ ಜಗದ ಕನ್ನ. ಆಕಿನ ಮರತ್ರಿ ಅಂದ್ರೆ ನೀವು ಹೊಕ್ಕಿರಿ ಹಾಳಾಗಿ ನೀವು.
ಬಾಯ ಬಿಟ್ಟಾರ ಅವ.
ಹೌದಿಲ್ಲ? ಬಾಳ ದುಷ್ಟ ಇದ್ದ ರಾವಣ ಮೋದಿಂದ ಜ್ಞಾನ ಜ್ಞಾನ ಮೋದಿಲ್ದ ಜ್ಞಾನ ಜ್ಞಾನ.
ಹೌದ್.
ಅವನಿಗೆ ಜ್ವರಗಳ ಕಾಡ್ಯಾವೋ ನಾನಾ ಥರನ,
ಅವ ಜನಗಳ ಕಾಲ್ಯಾವ ನಾನ ತರಣ,
ಅವಾಗ ರೋಗ ಕಾಡ್ಯಾವೋ ನಾನಾ ಥರನ,
ಅವ ರೋಗ ಕಾಲ್ಯಾವದ ಕಾರಣ.
ದೇವಿ ಮಾಡ್ಯಾಳೋ ಅವನ ರಕ್ಷಣ. ಕೂಡಿ ಇರುತ್ತಾನ ಇದೊಂದು ಹಾಡಿಕೆ ಮಾಡೋಣ.
ಕೂಡಿ ಇರೋತಾನ ಇದೊಂದು ಹಾಡ್ಕಿ ಮಾಡೋಣ, ಕಡಿ ಪಂಚಮಿಗೆ ಪರಿಹಾರದ ಬಿಡೋಣ. ಕೂಡಿ ಇರ್ತಾನ ಇದೊಂದು ಹಾಡ್ಕೆ ಮಾಡೋಣ.
ಸರ ಕಾಗಿ ಘರ್ಷಣೆ ತಗೊಳ್ರಿ.
ಏನ್ ನೆನಪಾತ್ರಿಪ್ಪ?
ಅವರು ನನಗೆ ಹೇಳಾಕ್ ಬರೋದನು ಅನ್ಲಿಲ್ಲ, ಅವರು ಪ್ರಯತ್ನನೂ ಮಾಡ್ಲಿಲ್ಲ.
ಹಾ, ಮಾಡ್ಲಿಲ್ಲ.
ಪ್ರಯತ್ನ ಪ್ರಯತ್ನ ಮಾಡಿದ್ರು ಇಂಥ ಹಿಡುಪುಕಿಗಳಿಗಿಂತ ಘರ್ಷಣೆ ಸಿಗುದೂ ಇಲ್ಲ.
ಅದಕ್ಕೆ ನನ್ನ ಅಲ್ಲ, ನಾನು ಅವ್ರು ಕೇಳಿದ ಪ್ರಶ್ನೆಗೆ ಪ್ರಯತ್ನ ಮಾಡೇನಿ.
ಆ ಕಾಗಿಗಳಂತ ನಮಗ ಅಂತಾವು, ತಾವು ಕಾಗಿದಾವ.
ನೋಡ್ರಿ, ಕಾಗಿ ಆದವ್ರು ಗಂಡಸೂರ,
ಗಂಡಸೂರ ಸತ್ತಾರ ಗಂಡಸೂರ, ನಿಮ್ ನಟ್ರ ಮಣ್ಣು ಕೊಟ್ಟಾರ ಹೆಂಗಸೂರ,
ಸತ್ತವರು ಗಂಡಸೂರ, ನಿಮ್ಮನ್ನ ಹೆಂಗಸೂರು ಮಾಡಿ ಕೊಟ್ರ ನಿಮ್ಗೆ.
ತಡ್
ನಿಮ್ ನಟ್ರ ಮಣ್ಣು ಕೊಟ್ಟಾರ ಹೆಂಗಸೂರ.
ತಗೊಳ್ರಿ ಇಲ್ಲಿ ಏನೈತಿಪ್ಪ ಅಂತ ಕೇಳಿದ್ರ,
ತಡ್
ಹಾ
ಉಜ್ಜಯಿನಿಯ ನಗರದಲ್ಲಿ ಮಹಾಪ್ರತಾಪಶಾಲಿಯಾದ ಚಾಣಕ್ಯನೆಂಬ ಮಹಾರಾಜನಿದ್ದನು.
ಹಾ,
ಯಾವ ಉಜ್ಜಯಿನಿ ನಗರದೊಳಗ
ಅಲ್ಲ ಮನ್ಸು ಇದ್ದಲ್ಲಿ.
ಅವನು ಸತ್ತ ಹನ್ನೆರಡನೇ ದಿನದ ಶ್ರದ್ಧಾನ್ನವನ್ನು ತಿಂದು ನಾವು ಯಮಲೋಕಕ್ಕೆ ಪ್ರಾಪ್ತರಾದೆವು.
ಹೌದು.
ನಾವು ಕಾಗೆಗಳ ಕಾಗೆಗಳಾದ ನಾವು ಸುಂದೋಪ ಸುಂದರರೆಂಬ ಪುತ್ರರು.
ಸುಂದಪ್ಪ ಅಂದ್ರೆ ಯಾರು?
ರಾಕ್ಷಸರ್ರಿ ಅವರು, ಸುಂದೋಪ ಸುಂದರರ ಪುತ್ರರು ಅವರು, ಕಾಗಿಗಳಾದವರು.
ರಾಕ್ಷಸರು. ಇಲ್ಲೇನ್ ರಾಮಚಂದ್ರ ಮಾತಾಡ್ತಿದ್ದಲ್ಲ, ಇದ ಸತ್ತ ಯಾರ ಕೂಳ್ ತಿಂದೋದು
ಆ ಕಾಗಿಗಳು ಆದವ್ರು ಯಾರ, ಸತ್ತವ ಯಾರ? ಹನ್ನೆರಡು ದಿನದ ಅನ್ನ ತಿಂದವು ಅಂತ ಇದ್ರೊಳಗ ಐತ್ರಿ.
ಐತಿ.
ಅದಕ್ಕ ಗುರುಗಳು ಓದ್ರಿ ಇದನ್ನ.
ಇವಕ್ಕರಂಗ ಏನಾರ ನಮಗ್ ತಪ್ಪಿದ್ರೆ ನಮಗ್ ಕಿವಿಗಾದ ಹಚ್ಚಲ್ಲ. ಇವು ಕಲ್ದಕ್ಕೆ ಮಣ್ಕೊಂಡಿದ್ದಕ್ಕ, ಈ ಕುಂತಿದ್ದಕ್ಕ, ಅಲ್ಲಿ ಕುಂತಿದ್ದಕ್ಕ ಒಟ್ಟುಕ ಹಚ್ಚಾರ ಹಚ್ಚರು.
ಏ ಮುದುಕಿ, ಬಾ ತ್ರಾಸ್ ತಗೋಬೇಡ ಯಪ್ಪ ನೀ.
ಆಗ ನೀನ ಮುದುಕಿ ಅಂತ ನೂರು ವರ್ಷದ ಮುದುಕಿ ಕೊಡ್ತೇನೆ ನಾನ್ ನಿನಗೆ ಮುದುಕ ಅಂತಾನೆ. ನಿಮ್ಮ ಅಪ್ಪನ ವಂಶ ಬಿಟ್ಟಿದ್ರು ಕೊಡ, ಇಟ್ಟ ವರ್ಷದ ಮುದುಕ ಅಂತ ಹೇಳಿ.
ಕೊಡ್ತಾರ್ರಿ. ಅಲ್ಲೇ ಮುಣ್ಕೊಂಡಾರ, ಮುಸುಕ್ ಹಾಕೊಂಡ್ ಅಲ್ಲೇ.
ಸುಂಬಳ ಕುಡಿ ಸುಂಬಳ.
ಇಲ್ಲ ಐತ್ ನೋಡ್ರಿ,
ಚಂದ ಸುಂಬಳ ತಕೋಕ ಹೋಗಲ್ಲ.
ಸ್ಕಾಂದ ಪುರಾಣ ಇಪ್ಪತ್ತ್ ಮೂರನೇ ಸಂಪುಟ ಒಂಬೈನೂರ ಇಪ್ಪತ್ನಾಲ್ಕನೇ ಪೇಜದಿಂದ ಒಂಬೈನೂರ ಇಪ್ಪತ್ತೊಂಬತ್ತು ಪೇಜ್ವರೆಗೂ ಅದು ವಿಷಯ ಐತ್ರಿ ಅದು.
ಬರ್ಕೋಕತ್ತಾರ್ರಿ ಅವ್ರ ಅಲ್ಲೇ.
ಸುಂದೋಪ ಸುಂದರದ ಪುತ್ರರು ಆ ಕಾಗೆಗಳು. ಉಜ್ಜಯಿನಿ ನಗರದ ಚಾಣಕ್ಯ ಸತ್ತವ.
ಹಾ ತಗೋ.
ನೋಡ ಘರ್ಷಣೆ ಹೆಂಗೈತಿ
ನಮ್ ತಕ ಐತೇನ್ರಿ ಅದಂತ ಕೇಳತ್ತಾರ ಅವ್ರು.
ನೋಡ್, ನಿನ್ನ ಘರ್ಷಣೆ ಹೆಂಗೈತಿ. ಯಾವಾಕಿ ಪತಿವ್ರತ, ಯಾವಾಕಿ ಸತ್ತಾಳು, ಯಾವಾಕಿ ನುಂಗ್ಯಾಳು, ಯಾವ ನುಂಗ್ಯಾನು, ಎಲ್ಲಿ ಹೋದ್ರು ಎಲ್ಲಿ ಬಂದ್ರು.
ಹಾ ಮಾತೀವಂತ ಕಾದಿಗೆ ತನಕ ಕಾಯ್ತಾ ಇಲ್ಲ ಎಲ್ಲ ಏನ್ ಮಾತ ನಿಮ್ಮಂತಾವ್ ಹೇಲ್ ಮಾಡು ನಾವಲ್ಲ.
ಆ ನಿಮ್ಮಂತ ಕಾಗಿಗಳವು. ಏಯ್
ಹಾಡು ಹಾಡಿದ್ರಿ ಹಂಗ, ಘರ್ಷಣೆ ಮಾತಾಡ್ರಿ, ಘರ್ಷಣೆ ಹಾಕಿರಿ ಹಂಗ.
ಏಯ್ ನಿಮ್ಮ ಹುಚ್ಚುಗೊಳ್ರಿ,
ಏನ್ ಮಾತಾಡ್ತಾವು, ಏನ್ ಹಾಡ್ತಾವು?
ಅವೇನು ಮುಣ್ಕೊಂಡ ಹೊಟ್ಟಾವ.
ಹಿಂಗ ಘರ್ಷಣೆ ಮಾಡುದ ಇರ್ಲಿ. ಸವದತ್ತಿ ಇರುವುದು ನನ್ನ ವತನ, ತಾಯಿ ರೇಣುಕಾದೇವಿ ನೆಲದಾಳೆನ. ತಾಯಿ ರೇಣುಕಾ ಹಾಕಿ ಆಸನ. ಮೈಲಾರಲಿಂಗ ಬರದಾನ ಕವನ.
ಕವನ.
ಮೈಲಾರಲಿಂಗ ಬಾರದಾನ ಕವನ.
ಗುರುವ ಮೈಲಾರ ಬರದಾನ
ಕವನ.
ಗುರು ಮೈಲಾರ ಬರದಾನ ಕವನ.
ಕಂದ ಮುತ್ತಲ್ಲ ಮಾಡಿ ಗಾಯನ.
ಕವನಾಗ ಮುತ್ತನ
ಸೌಡಿ ಇರುತ್ತಾನ ಇದೊಂದು ಹಾಡಿಕೆ ಮಾಡೋಣ.
ಮಾಡೋಣ.
ಕೂಡಿ ಇರುತ್ತಾನ ಇದೊಂದು ಹಾಕಿ ಮಾಡೋಣ. ಕೂಡಿ ಇರುತ್ತಾನ ಇದೊಂದು ಹಾಕಿ ಮಾಡೋಣ.
ಮಾಡೋಣ.
ಕಡಿ ಪಶ್ಚಿಮಿಗೆ ಕರಿ ಹರದ ಬಿಡೋಣ.
ಬಿಡೋಣ.
ಕೂಡಿ ಇರ್ತಾನ ಇದೊಂದು ಹಾಕಿ
ಮಾಡೋಣ.
ಸವದತ್ತಿ ಇರುವುದು ನನ್ನ ವತನ, ತಾಯಿ ರೇಣುಕ ಹಾಕಿ ಆಸನ. ಗುರುವ ಮೈಲಾರ ಮಾಡಿದ ಕವನ.
ಗುರು ಮೈಲಾರ ಮಾಡಿದ
ಗುರುವ ಮೈಲಾರ ಮಾಡಿದ ಕವನ.
ಗುರು ಬಸವರಾಜ ಕಟ್ಟಿದ ಕವನ.
ಗುರು ಬಸವರಾಜ ಕಟ್ಟಿದ
ಗುರುವ ಬಸವರಾಜ ಕಟ್ಟಿದ ಕವನ.
ಸಬದಾಗ ಹಾಡವ ಮೋತಲ್ಲ ಕುಡಿ ಇರುತ್ತಾನ ಇದೊಂದು ಹಾಡಿಕೆ ಮಾಡೋಣ.
ಅಡ್ಗೆ ಮಾಡೋಣ.
ಕೂಡಿ ಇರುತ್ತಾನ ಇದೊಂದು ಹಾಕಿ ಮಾಡೋಣ. ಕೂಡಿ ಇರುತ್ತಾನ ಇದೊಂದು ಹಾಕಿ ಮಾಡೋಣ. ಕಡಿ ಪಂಚಮಿಗೆ ಕರಿ ಹರಿದ ಬಿಡೋಣ. ಕೂಡಿ ಇರ್ತಾನ ಇದೊಂದು ಹಾಕಿ ಮಾಡೋಣ.